Shivamogga Lok Sabha ಕಣ ರಂಗೇರಿದ್ದು ಎಲ್ಲೆಡೆ ಚುನಾವಣಾ ಪ್ರಚಾರದ ಕಾರ್ಯಗಳು ನಡೀತಾ ಇವೆ. ಈ ದಿನ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ Baindur ಕ್ಷೇತ್ರದ ಸುತ್ತಮುತ್ತದ ಗ್ರಾಮಗಳಲ್ಲಿ ಪ್ರಚಾರ ಮಾಡಿ ಕಾರ್ಯಕರ್ತರ ಸಭೆ ನಡೆಸಿದ್ರು. ಬಿಜೆಪಿ ಅವರಿಗೆ ಸಾಮಾನ್ಯ ಜನರ ಬಗ್ಗೆ ನೋವಿಲ್ಲ, ದೊಡ್ಡವರ ಬಗ್ಗೆ ನೋವಿದೆ ಎಂದು ಬಿಜೆಪಿ ವಿರುದ್ಧ ಮಾಜಿ ಶಾಸಕ ಬಿಎಂ Sukumar Shetty ವಾಗ್ದಾಳಿ ನಡೆಸಿದ್ರು. ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಮಾತನಾಡಿದವರು, ನೀವು ಬಿಜೆಪಿಗೆ ವೋಟ್ ಮಾಡಿದ್ರೆ ನಿಮಗೆ ಸಿಗುವುದು ಚೊಂಬು ಎಂದು ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. Shivamogga ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ ಗೀತಾ ಶಿವರಾಜ್ ಕುಮಾರ್ ಕ್ಷೇತ್ರದಾದ್ಯಂತ ಮತಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇವತ್ತು shivamogga ಲೋಕಸಭಾ ಕ್ಷೇತ್ರದ ಬೈಂದೂರಿನಲ್ಲಿ ತೆರಳಿ ಆ ಬೈಂದೂರಿನ ಸುತ್ತಮುತ್ತ ಇರುವ ಗ್ರಾಮಗಳಲ್ಲಿ ಕಾರ್ಯಕರ್ತರ ಸಭೆಯನ್ನ ನಡೆಸಿದ್ರು. ಬಿಜೆಪಿಯವರಿಗೆ ಸಾಮಾನ್ಯ ಜನರ ಬಗ್ಗೆ ನೋವಿಲ್ಲ, ದೊಡ್ಡವರ ಬಗ್ಗೆ ನೋವಿದೆ ಅಂತ ಬಿಜೆಪಿ ವಿರುದ್ಧ ಮಾಜಿ ಶಾಸಕ ಬಿಎಂ Sukumar Shetty ವಾಗ್ದಾಳಿ ನಡೆಸಿದ್ರು. ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಮಾತನಾಡಿದವರು, ನೀವು ಬಿಜೆಪಿಗೆ ವೋಟ್ ಮಾಡಿದ್ರೆ ನಿಮಗೆ ಸಿಗೋದು ಚೊಂಬು ಅಂತ ವಾಗ್ದಾಳಿ ನಡೆಸಿದ್ರು.
ವೋಟ್ ಹಾಕಿದ್ರೆ ನಿಮಗೆ ಸಿಗುವುದು ಚಂಬು, ಹೇಳಿ ಚಂಬು. ಇದು ಬಿಜೆಪಿಗೆ ವೋಟ್ ಹಾಕಿದ್ರೆ ಚಂಬು ಆಗುತ್ತೆ, ಚಂಬು. ಈ ಚಂಬಲ್ಲಿ ನಿಮ್ಮ ಸಾಲ ಮಾಡಿ ತಲೆ ಮೇಲೆ ಇಟ್ಕೊಳ್ತಾರೆ ಚಂಬು. ಮತ್ತೆ ಸಾ ಮತ್ತೆ ಇನ್ನೊಂದು ಹೇಳ್ತಾರೆ, ಬಿಜೆಪಿ ಅವರಿಗೆ ಸಾಮಾನ್ಯರ ಬಗ್ಗೆ ನೋವಿಲ್ಲ, ಸಾಮಾನ್ಯರ ಬಗ್ಗೆ ನೋವಿಲ್ಲ, ಬಡವರ ಬಗ್ಗೆ ನೋವಿಲ್ಲ, ದೊಡ್ಡವರ ಬಗ್ಗೆ ನೋವು. ನಿಮ್ದೆಲ್ಲ ಗ್ಯಾರಂಟಿ ಒಟ್ಟಾಗಿ ಆಗುದು ಐವತ್ತೇಳು ಐವತ್ತ ಏಳು ಲಕ್ಷ ಐವತ್ತೇಳು ಸಾವಿರ ರೂಪಾಯಿ ಎಲ್ಲ ಗ್ಯಾರಂಟಿ ಒಟ್ಟಾಗಿ ಆಗುದು. ಏ ಸರ್ಕಾರ ಐವತ್ತೇಳು ಸಾವಿರ ಕೋಟಿ ಸರ್ಕಾರ ದಿವಾಳಿ ಆಗುತ್ತೆ, ಸರ್ಕಾರ ದಿವಾಳಿ ಆಗುತ್ತೆ ಅಂತಾರೆ. ಇಪ್ಪತ್ತ ಏಳು ಜನರಿಗೆ ಮೊನ್ನೆ ಸಾಲ ಮನ್ನಾ ಮಾಡಿದ್ರು, ಹನ್ನೊಂದು ದಶಲಕ್ಷ ಕೋಟಿ ಬರೀ ಇಪ್ಪತ್ತೇಳು ಜನರಿಗೆ, ಶ್ರೀಮಂತರಿಗೆ ಸಾಲ ಮನ್ನಾ.
ದೇಶದ ಆರ್ಥಿಕತೆ ವ್ಯವಸ್ಥೆ. ಆವಾಗ ದಿವಾಳಿ ಆಗ್ಲಿಲ್ವಾ? ಆವಾಗ ಆಗುದಿಲ್ವಾ? ಇಪ್ಪತ್ತೇಳು ಜನರಿಗೆ ಈ ಐವತ್ತೇಳು ಸಾವಿರ ಕೊಟ್ರೆ ನಮ್ಮೂರ ಬಡ ಜನ, ನಮ್ಮೂರ ಕಷ್ಟದಲ್ಲಿರುವವರಿಗೆ ಆರೋಗ್ಯಕ್ಕೆ, ಹಿತಕ್ಕೆ, ಅವರ ರಕ್ಷಣೆಗಾಗುತ್ತೆ. ಇದು ಬರೀ ಇಪ್ಪತ್ತೇಳು ಸಾ ಇಪ್ಪತ್ತೇಳು ಜನರಿಗೆ ಎಷ್ಟು ಕೋಟಿ ರೂಪಾಯಿ ಮನ್ನಾ ಮಾಡಿದ್ದಾರೆ ಇವರು. ಇದು ಅಚ್ಚ ದಿನ. ನಮ್ಮ ಮನಮೋಹನ್ ಸಿಂಗ್ ಇದ್ದಾಗ ಐವತ್ತ ಎಂಟು ಕೋಟಿ ಸಾಲ ಇದ್ದಿರ್ಬೋದು, ಐವತ್ತೆಂಟು ದಶಲಕ್ಷ,
ಐವತ್ತೆಂಟು ಲಕ್ಷ ಕೋಟಿ,
ಐವತ್ತೆಂಟು ಲಕ್ಷ ಕೋಟಿ. ನಮ್ಗೆ ಹೇಳಲಿಕ್ಕೂ ಬರುದಿಲ್ಲ ನೋಡಿ ಅಷ್ಟಾಯ್ತು. ಈಗ ನೂರ ಐವತ್ತ ಮೂರು ಕೋಟಿ ಆಗಿದೆ ಸಾಲ ದೇಶದ ಮೇಲೆ.
ನೂರ ಎಂಬತ್ಮೂರು.
ನೂರ ಎಂಬತ್ಮೂರು ಕೋಟಿ ಸಾಲ ಆಗಿದೆ ದೇಶದ ಮೇಲೆ, ಲಕ್ಷ ಕೋಟಿ ದೇಶದ ಮೇಲೆ ಸಾಲ ಆಗಿದೆ.
ಹುಟ್ಟಿರೋ ಮಗು ಮೇಲೆ ಒಂದ್ ಲಕ್ಷ.
ಹುಟ್ಟಿದ ಮಗು ಮೇಲೆ ಒಂದ್ ಲಕ್ಷ ಸಾಲ ಇದೆ. ಇದೆಲ್ಲ ನಿಮ್ಗೆ ಅರ್ಥ ಆಗುದಿಲ್ಲ. ಯಾರೋ ಮಕ್ಕಳು ಹೇಳ್ತಾರೆ ಮೋದಿ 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 ಅಂತಾರೆ. ಏನ್ ಮೋದಿ? ಮೋದಿ ಮಾಡಿದ್ದೇನು? ಮೋದಿ ಮಾಡಿದ್ದೇನಪ್ಪ? ಏನ್ ಮಾಡಿದ್ದೆ? ಏನ್ ಮಾಡಿದ್ರೆ ಹೇಳಿ? ಮಾಡಿದ್ದಿಷ್ಟು ಅಕ್ಕ, ಇದು ನಾನು ಸುಳ್ಳು ಹೇಳೋದಲ್ಲ, ನಾನು ಸತ್ಯವಾದ ಮಾತನ್ನು ಹೇಳೋದು. ಮಾಡಿದ್ದಿಷ್ಟೇ, ಚೆಂಬೆ ಚೆಂಬೆ, ಬೇರೆ ಏನಿಲ್ಲ, ಬೇರೆ ಏನೂ ಮಾಡುದಿಲ್ಲ. ಮಾತಾಡಿದ್ರೆ ದೇವಸ್ಥಾನ ವಿಷಯ ಹೇಳ್ತಾರೆ. ದೇವಸ್ಥಾನ ನೀ ಈ ತಾಲೂಕಿನಲ್ಲಿ ನನ್ನಷ್ಟು ದೊಡ್ಡ ದೈವಭಕ್ತಿ ಇಲ್ಲ ಅಂತ ಎದೆ ತಟ್ಟಿ ಹೇಳ್ತೇನೆ ನಾನು, ಎದೆ ತಟ್ಟಿ ಹೇಳ್ತೇನೆ, ಎದೆ ತಟ್ಟಿ ಹೇಳ್ತೇನೆ. ಆ ಏನಂತೀರ? ದಿನಕ್ಕೊಂದು ನಾಲ್ಕು ಮೂರುವರೆ ಗಂಟೆಗೆ ದಿನಕ್ಕೊಂದು ದೇವಸ್ಥಾನಕ್ಕೆ ಹೋಗ್ತೇನೆ. ದೇವರ ಬಗ್ಗೆ ನನಗೆ ಗೊತ್ತಿದೆ ಏನಂತ. ಪರಮಾತ್ಮನ ಆಶೀರ್ವಾದ ಬೇಕನ್ನೋದೇ ನನ್ನ.